ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರಾರಂಭ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಮೂವತ್ನಾಲ್ಕನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಮೂವತ್ನಾಲ್ಕನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ಮೂವತ್ತ್ಮೂರನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮೊದಲು ಸ್ವಲ್ಪ ಗಮನಿಸೋಣ. ಮೂವತ್ತ್ಮೂರನೆಯ ಸಂಚಿಕೆಯ ಪ್ರಶ್ನೆಗಳು ಹೀಗಿದ್ದವು. ಪ್ರಶ್ನೆ ನೂರ ಅರವತ್ತೊಂದು, ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಬಳಕೆಯಾಗುವ ಸಬ್ಲೈಮ್ ಎಂಬ ಮಾತಿಗೆ ಸಂವಾದಿಯಾಗಿ, ಅಂದರೆ ಪರ್ಯಾಯವಾಗಿ ಕನ್ನಡದಲ್ಲಿ ಬಳಕೆಯಾಗುತ್ತಿರುವಂತಹ ಮಾತು ಯಾವುದು ಎಂಬ ಪ್ರಶ್ನೆಯನ್ನು ಕೇಳಲಾಗಿದ್ದು, ಪ್ರತಿಭಾನ, ಮಾನಸಿಕ ದೂರ, ವಿರೇಚನ, ವಿರೇಚಕ ಅಂತ ಕೊಡಲಾಗಿದೆ, ಭವ್ಯತೆ, ಈ ನಾಲ್ಕು ಪ್ರಶ್ನೆ ಆಯ್ಕೆಗಳನ್ನು ಅಲ್ಲಿ ಕೊಡಲಾಗಿತ್ತು. ಸ್ನೇಹಿತರೆ, ಭಾರತೀಯ ಕಾವ್ಯ ಮೀಮಾಂಸೆ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯನ್ನು ಕುರಿತು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಈ ಪದಗಳನ್ನು ನೀವು ಗಮನಿಸಿರುತ್ತೀರಾ. ಕಾವ್ಯ ಮೀಮಾಂಸೆ ಮತ್ತು ಭಾಷಾ ವಿಜ್ಞಾನಗಳಿಗೆ ಸಂಬಂಧಪಟ್ಟಂತಹ ಈ ನಾನು ಸಂಚಿಕೆಗಳನ್ನು ಮಾಡಿದಾಗ ವಿದ್ಯಾರ್ಥಿಗಳು ತುಂಬ ಹೆಚ್ಚು ಜನ ತುಂಬ ನಿರೀಕ್ಷೆ ಮಾಡೋದನ್ನು ಮತ್ತು ಅದರ ಬಗ್ಗೆ ಮಾತನಾಡೋದನ್ನು ನಾನು ಗಮನಿಸಿದ್ದೇನೆ. ನಿಜ, ಇವು ಸ್ವಲ್ಪ ಗೊಂದಲಗಳನ್ನು ಉಂಟು ಮಾಡ್ತವೆ. ಆದರೆ ಶ್ರದ್ಧೆಯಿಂದ ಓದಿದಂಥ ವಿದ್ಯಾರ್ಥಿಗೆ ಯಾವುದೇ ಗೊಂದಲ ಉಂಟಾಗುವುದಿಲ್ಲ. ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಮತ್ತು ಭಾಷಾ ವಿಜ್ಞಾನದ ತರಗತಿಗಳನ್ನು ಹೆಚ್ಚು ವಿದ್ಯಾರ್ಥಿಗಳು ಅಟೆಂಡ್ ಮಾಡಿ ತುಂಬ ಅದಕ್ಕೆ ಪ್ರತಿಕ್ರಿಯಿಸುವುದನ್ನು ನಾನು ಗಮನಿಸಿದ್ದೇನೆ. ಅಂದರೆ ನಿಮಗೆ ಕಷ್ಟ ಅಂತ ಕೆಲವರು ಬೇರೆ ಅದಕ್ಕೆ ಕಾಮೆಂಟ್ ಮಾಡ್ತಾ ಇರ್ತೀರಾ. ಇಲ್ಲ, ನಿಮಗೆ ಕನ್ನಡ ಸಾಹಿತ್ಯ ಚರಿತ್ರೆಯಾಗಲಿ, ವ್ಯಾಕರಣದ ವಿಚಾರಗಳಾಗಲಿ, ಅವುಗಳಿಗಿಂತಲೂ ಕೂಡ ಕಾವ್ಯ ಮೀಮಾಂಸೆ ಮತ್ತು ಭಾಷಾ ವಿಜ್ಞಾನ ಸ್ವಾರಸ್ಯಕರವಾದ ವಿಚಾರಗಳನ್ನು ತಿಳಿಸುತ್ತವೆ ಮತ್ತು ಅವು ನಿಮಗೆ ಸುಲಭ ಆಗಬೇಕು. ಯಾಕೆ ನಾವು ಕಷ್ಟ ಅಂದ್ಕೊಳ್ತೀವಿ, ಅದನ್ನು ಓದೋದನ್ನು ಬಿಟ್ಟುಬಿಟ್ಟು ಬೇರೆ ದೃಷ್ಟಿಯಿಂದಲೇ ನೋಡ್ತಾ ಹೋದರೆ ಅವು ಕಷ್ಟ ಅನ್ನಿಸ್ತದೆ. ನಾವು ಯಾವ್ದು ಕಷ್ಟ ಅಂತ ಅನಿಸಿರುತ್ತೋ ಅದನ್ನು ಇಷ್ಟಪಟ್ಟು ಓದಲಿಕ್ಕೆ ಶುರು ಮಾಡಿದರೆ, ನಿಧಾನವಾಗಿ ಅರ್ಥ ಮಾಡಿಕೊಂಡಾಗ ಕಾವ್ಯ ಮೀಮಾಂಸೆ ನಮ್ಮನ್ನು ಹೆಚ್ಚು ಬೆಳೆಸ್ತಾ ಹೋಗ್ತದೆ ಸ್ನೇಹಿತರೆ. ಹೌದು, ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು ಎನ್ನುವ ಆ ವಿಚಾರದಲ್ಲಿ ಆಧುನಿಕ ಕಾವ್ಯ ಮೀಮಾಂಸೆಯನ್ನು ಕುರಿತು ನಮ್ಮಲ್ಲಿ ಸಾಕಷ್ಟು ಕೃತಿಗಳು ಬಂದಿವೆ, ನೀವು ಗಮನಿಸಿದ್ದೀರಾ. ದಾರ್ಶನಿಕ ಕಾವ್ಯ ಮೀಮಾಂಸೆ ಅಂತ ನಮ್ಮ ಕುವೆಂಪು ಅವರು ಬರೆದಂಥ ಕೃತಿಯನ್ನು ಕೂಡ ನೀವು ನೋಡಿದ್ದೀರಾ. ಸ್ನೇಹಿತರೆ, ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ, ನಮ್ಮ ಭಾರತೀಯ ಹಾಗೂ ತೌಲನಿಕ ಕಾವ್ಯ ಮೀಮಾಂಸೆ ಏನಿದೆ ಅವೆಲ್ಲವನ್ನೂ ಕೂಡ ನಮ್ಮ ತಿಪ್ಪೇರುದ್ರಸ್ವಾಮಿ ಅವರದು, ಇನಾಮದಾರ್ ಅವರದು, ತೀರಂಶ್ರೀ ಅವರು ಈ ಕೃತಿಗಳನ್ನು ಅಧ್ಯಯನ ಮಾಡುತ್ತಲೇ ಜಿ ಎಸ್ ಎಸ್ ಬರೆದಿರುವಂಥ ಕಾವ್ಯಾರ್ಥ ಚಿಂತನ ಆ ಕೃತಿಯನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ನಿಜವಾಗಿಯೂ ಕೂಡ ಕಾವ್ಯ ಮೀಮಾಂಸೆಯ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳಿದುಕೊಳ್ಳುವುದರೊಂದಿಗೆ ನಮ್ಮ ಪ್ರೌಢಶಾಲೆಯ ಶಿಕ್ಷಕರ ಆಯ್ಕೆಯ ವಿಚಾರದಲ್ಲಾಗಿರ್ಬೋದು, ಪಿ ಯು ಉಪನ್ಯಾಸಕರಾಗಿರ್ಬೋದು, ಎಲ್ಲರಿಗೂ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ನೀವು ಗಮನಿಸಬೇಕು, ಇಂತಹ ಪ್ರಶ್ನೆಗಳು ನಮಗೆ ಬರೋದಿಲ್ಲ, ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ನಮಗೆ ಕಡಿಮೆ ಅಂತ ಯಾರೋ ಮೊನ್ನೆ ಕಾಮೆಂಟ್ ಮಾಡಿದರು. ಇಲ್ಲ ಸ್ನೇಹಿತರೆ, ಕಾವ್ಯ ಮೀಮಾಂಸೆ ನಾನು ನಾನು ಯಾವುದದು ವಿಶೇಷ ಪ್ರಶ್ನೋತ್ತರ ಚರ್ಚೆಯ ಪ್ರಶ್ನೆ ಪತ್ರಿಕೆಯೊಂದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಾ ಗಮನಿಸಿದೆ ನಾನು. ಹೌದು, ಎಂತೆಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಂದರೆ, ಈಗ ನಮ್ಮ ಕನ್ನಡ ಕೈಪಿಡಿಯಿಂದ ಆರಿಸ್ಕೊಂಡ್ರೆ ಕವಿ ಸಮಯದಲ್ಲಿ ಬರ್ತಕ್ಕಂಥ ಬೇರೆ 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 ವಿಧಗಳು ಇದಾವಲ್ಲ, ಅಸದಾಖ್ಯಾತಿ, ನಿಯಮ, ಐಕ್ಯ, ಇವೆಲ್ಲವನ್ನು ಐಚ್ಛಿಕ ಕನ್ನಡ ಓದುವ ಸಂದರ್ಭದಲ್ಲಿ ಅಥವಾ ಸ್ನಾತಕೋತ್ತರ ಕನ್ನಡ ವಿಭಾಗ ಕನ್ನಡ ಎಮ್ ಎ ಮಾಡುವ ಸಂದರ್ಭದಲ್ಲಿ ಕೂಡ ಕೆಲವು ವಿದ್ಯಾರ್ಥಿಗಳು ಓದಿರೋದೇ ಇಲ್ಲ. ಆದರೆ ಕನ್ನಡ ಕೈಪಿಡಿಯಲ್ಲಿ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಕನ್ನಡ ಶಿಕ್ಷಕರ, ಪ್ರೌಢಶಾಲಾ ಶಿಕ್ಷಕರ ಆಯ್ಕೆಯ ತರಬೇತಿಯ ಪರೀಕ್ಷೆ, ಆಯ್ಕೆಯ ಏನದು ರಿಕ್ರೂಟ್ಮೆಂಟ್ ಪರೀಕ್ಷೆ ಇದೆ, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಕವಿ ಸಮಯದ ಬಗೆಗಳ ಬಗೆಗೆ ಚರ್ಚಿಸಿದ್ದಾರೆ. ಬಹಳಷ್ಟು ಜನ ಕನ್ನಡ ಅಧ್ಯಾಪಕರು ಕೂಡ ಅದರ ಬಗ್ಗೆ ಹೆಚ್ಚು ಮಾತಾಡಿರೋದಿಲ್ಲ ಕಾವ್ಯಮೀಮಾಂಸೆಯ ತರಗತಿಗಳಲ್ಲಿ ಕೂಡ. ಸ್ನೇಹಿತರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕವಿ ಸಮಯ ಎಂಬಂಥ ಅಲಂಕಾರವನ್ನು ಕುರಿತು ನಿನ್ನೆ ಕೂಡ ನಾನು ನನ್ನ ಹಿಂದಿನ ಒಂದು ತರಗತಿಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೆ. ಯಾಕೆ ವಿಚಾರಗಳು ಸಬ್ಲೈಮ್ ಎನ್ನುವಂಥ ಈ ಪದ ಏನಿದೆ ಇಂಗ್ಲೀಷ್ನಲ್ಲಿ ಭಾಳಷ್ಟು ಚರ್ಚೆಯಾಗಿದೆ, ನೀವು ಕೇಳಿರ್ತೀರಿ ಅಂತ ಅಂದ್ಕೊಳ್ತೀನಿ. ಅಡಿಸನ್ ಅನ್ನುವಂಥ ವ್ಯಕ್ತಿ ಆಗಿರ್ಬೋದು, ಅಥವಾ ಎಡ್ಮಂಡ್ ಬರ್ಕ್ ಎನ್ನುವಂಥ ವ್ಯಕ್ತಿ ಆಗಿರ್ಬೋದು, ಕಾಂಟ್, ಇವರೆಲ್ಲರೂ ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಸಂದರ್ಭದಲ್ಲಿ ಇದನ್ನು ಚರ್ಚಿಸಿದ್ದಾರೆ. ಸಬ್ಲೈಮ್ ಅಂದರೆ ಏನು? ಒಂದು ಕಾವ್ಯಾನುಭವ ನಮಗೆ ಕೊಡ್ತಕ್ಕಂಥ ವಿಶಿಷ್ಟವಾದಂತಹ ಆ ಮಹೋನ್ನತಿ ಅಂತ ಕರೀತಾರಲ್ಲ ಜಿ ಎಸ್ ಎಸ್, ಅದನ್ನು ಆ ವಿಶೇಷ ಅನುಭವವನ್ನು ಕುರಿತು ನಮ್ಮಲ್ಲಿ ಕುವೆಂಪು ಅದನ್ನು ಭವ್ಯತೆ ಅಂತ ಮೊದಲ ಪದವನ್ನು ಬಳಸಿದರಂತೆ. ಹೌದು ಸ್ನೇಹಿತರೆ, ಇದನ್ನು ಜಿ ಎಸ್ ಎಸ್ ಹಾಗೂ ಕೆ ವಿ ನಾರಾಯಣ್ ಕೂಡಿಕೊಂಡು ಬರೆದಿರುವಂತಹ ಕಾವ್ಯಾರ್ಥ ಪದಕೋಶ ಎನ್ನುವಂತಹ ಪುಸ್ತಕದಲ್ಲಿ ಈ ಭವ್ಯತೆ ಎಂಬ ಒಂದು ಉಪಶೀರ್ಷಿಕೆಯೊಂದಿಗೆ ಅದರ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟಿದ್ದಾರೆ. ನೀವು ಕಾವ್ಯಾರ್ಥ ಚಿಂತನ ಕೂಡ ಗಮನಿಸ್ಬೋದು ಸ್ನೇಹಿತರೆ. ಭವ್ಯತೆ ಎನ್ನುವ ಪದವನ್ನು ಇದಕ್ಕೆ ಬಳಸಿಕೊಳ್ತಾರೆ. ಇನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಭಾನ, ಮಾನಸಿಕ ದೂರ, ವಿರೇಚನ ಇವೆಲ್ಲ ಇದಾವಲ್ಲ, ಇವು ಬೇರೆ ಬೇರೆ ಸಂದರ್ಭದಲ್ಲಿ ಬಳಕೆಯಾಗುವ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ಪದಗಳೇ ತಾನೆ. ಯಾವುದನ್ನು ವಾಮನ ಪ್ರತಿಭೆ ಅಥವಾ ಕವಿತ್ವದ ಬೀಜ ಅಂತ ಹೇಳುವಾಗ ಪ್ರಕೀರ್ಣ ಅಂತ ಹೇಳಿ ಆ ಪ್ರಕೀರ್ಣದಲ್ಲಿ ಬರುವ ಒಂದು ಬಗೆ ಪ್ರತಿಭಾನ. ಅಂದರೆ ನಾವು ಯಾವ ಒಬ್ಬ ಕವಿ ಎಂಥ ಕಾವ್ಯಗಳನ್ನು ಕಟ್ಟಬೇಕಾದರೆ ಕವಿತ್ವದ ಬೀಜ ಅಂದರೆ ಕವಿತ್ವಕ್ಕೆ ಮೂಲ ಅಂತ ಹೇಳುವಾಗ ಪ್ರತಿಭೆಯನ್ನು ಕುರಿತು ಇದನ್ನು ಕೂಡ ಜಿ ಎಸ್ ಶಿವರುದ್ರಪ್ಪನವರು ಕಾವ್ಯಾರ್ಥ ಚಿಂತನದಲ್ಲಿ ತುಂಬ ವಿವರವಾಗಿ ಚರ್ಚಿಸಿದ್ದಾರೆ. ಹೌದು, ಪ್ರತಿಭಾನ ವಾಮನ ಹೇಳುವ ಸಂದರ್ಭದಲ್ಲಿ ಈ ಪದವನ್ನು ಬಳಸಿಕೊಳ್ತಾನೆ. ಪ್ರತಿಯೊಬ್ಬ ಕವಿಗೂ ಪ್ರತಿಭೆ ಎಂಬುದಿರಬೇಕು, ಆ ಪ್ರತಿಭಾನ ಅನ್ನುವಂಥ ಪದವನ್ನು ಅಲ್ಲಿ ಬಳಸಿಕೊಂಡಿದ್ದಾನೆ. ಹೌದು, ಇನ್ನು ಮಾನಸಿಕ ದೂರ ನಾವೆಲ್ಲ ಮೊನ್ನೆ ಕೂಡ ಮಾತಾಡ್ತಾ ಇದ್ವಿ. ನಮ್ಮ ಭಟ್ಟ ಭಟ್ಟನಾಯಕ ಮತ್ತು ಅಭಿನವ ಗುಪ್ತ ಹೇಳುವಂಥ ಸಾಧಾರಣೀಕರಣ ತತ್ವ ಇದೆಯಲ್ಲ, ಅದನ್ನು ಹೋಲ್ತಕ್ಕಂತಹ ಒಂದು ವಿಚಾರ ಇದು. ಮಾನಸಿಕ ದೂರ, ಒಬ್ಬ ಕಾವ್ಯವನ್ನು ಓದುವ ಸಹೃದಯ ಅಥವಾ ಕಾವ್ಯವನ್ನು ಕಟ್ಟುತ್ತಿರುವಂಥ ಕವಿ, ಅಂದರೆ ಭಾವಯತ್ರಿ ಮತ್ತು ಕಾರಯತ್ರಿ ಎರಡೂ ಪ್ರತಿಭೆಗಳನ್ನು ಹೊಂದಿರತಕ್ಕಂಥವರು ಒಂದು ಲೋಕದ ವಸ್ತುವನ್ನು ಎಷ್ಟು ದೂರದಿಂದ ಗ್ರಹಿಸಬೇಕು, ಎಷ್ಟು ದೂರದ, ಅದಕ್ಕೆ ತುಂಬ ಹತ್ತಿರವೂ ಆಗಬಾರದು, ತುಂಬ ದೂರವೂ ಆಗಬಾರದು ಎಂಬುದನ್ನು ತನ್ನದೇ ಆದಂಥ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಮಾನಸಿಕ ದೂರ ಎಂಬುದನ್ನು ಹೇಳಿರುವುದನ್ನು ನಮ್ಮ ಭಟ್ಟನಾಯಕ ಮತ್ತು ಯಾರು ಅಭಿನವ ಗುಪ್ತ ಅದರ ಬಗ್ಗೆ ಸಾಧಾರಣೀಕರಣ ತತ್ವದಲ್ಲಿ ಅದನ್ನು ಪ್ರತಿಪಾದಿಸುವುದನ್ನು ಮಾನಸಿಕ ದೂರಕ್ಕೆ ಸಂವಾದಿಯಾಗಿ ಬಳಸ್ತಾ ಭವ್ಯತೆ ಅಂತ ಕರೆದಿದ್ದಾರೆ. ಅದನ್ನೇ ಇಲ್ಲಿ ಕೊಡಲಾಗಿದೆ. ದಯವಿಟ್ಟು ಗಮನದಲ್ಲಿಟ್ಕೋಬೇಕು ಸ್ನೇಹಿತರೆ. ನಾನು ಕಾವ್ಯಾರ್ಥ ಚಿಂತನದಲ್ಲಿ ಜಿ ಎಸ್ ಎಸ್ ಕೊಟ್ಟಿರ್ತಕ್ಕಂಥ ಒಂದು ವಿವರಣೆಯ ಸ್ವಲ್ಪ ಸಂಕ್ಷಿಪ್ತ ಭಾಗವನ್ನು ನಿಮಗೆ ಪರಿಚಯಿಸಿದ್ದೇನೆ. ಇಲ್ಲಿ ಗಮನಿಸಿ. ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಬಳಕೆಯಾಗುವ ಸಬ್ಲೈಮ್ ಎಂಬ ಮಾತೆಯ ಸಂವಾದಿಯಾಗಿ ಭವ್ಯತೆ ಎಂಬ ಮಾತನ್ನು ಇವತ್ತು ಬಳಸಲಾಗುತ್ತಿದೆ. ನಾನು ಅಲ್ಲಿ ಪದ ಅಂತ ಕೊಡಲಿಲ್ಲ, ಅವರೇ ಕೊಟ್ಟಿದ್ದಾರೆ ಮಾತು. ಕನ್ನಡದ ಸಂದರ್ಭದಲ್ಲಿ ಈ ಮಾತನ್ನು ಮೊದಲು ಟಂಕಿಸಿ ಭವ್ಯತೆ ವಿವರಿಸಿದವರು ಕುವೆಂಪು ಅವರು. ಲಾಂಗಿನಸ್ ಎನ್ನುವಂತಹ ರೋಮನ್ ಸಾಹಿತ್ಯ ಮೀಮಾಂಸಕನು ಎಂದು ಹೇಳಲಾದ ಆನ್ ಸಬ್ಲೈಮ್ ಕೃತಿ, ಮೊನ್ನೆ ಯಾಕೋ ಪ್ರಶ್ನೆ ಬಂದಿತ್ತಲ್ಲ ಇದು, ಆನ್ ಸಬ್ಲೈಮ್ ಈ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದ್ರು. ಹೌದು, ಲಾಂಗಿನಸ್ ಎನ್ನುವಂಥದ್ದು. ಕೆಲವು ಕಡೆ ಲಾಂಜಿನಸ್ ಅಂತ ಇದೆ, ಲಾಂಗಿನಸ್. ಓಕೆ, ಸೌಂದರ್ಯ ಅನುಭವದ ಒಂದು ಕಾವ್ಯದಿಂದ ಒದಗಬಹುದಾದ ಸೌಂದರ್ಯ ಅನುಭವದ ಒಂದು ಉನ್ನತ ಸ್ಥಿತಿಯನ್ನು, ಮಹೋನ್ನತಿ ಅಂದ್ರಲ್ಲ, ಅದನ್ನೇ ಸಬ್ಲೈಮ್ ಎಂದು ಹೇಳಲಾಗುತ್ತದೆ. ಸಬ್ಲೈಮ್ ಅಥವಾ ಭವ್ಯತೆ ಎಂಬುದು ಭಾಷೆಯಲ್ಲಿ ಇರಬೇಕಾದ ಒಂದು ಬಗೆಯ ಶಕ್ತಿ ಮತ್ತು ಪರಿಪೂರ್ಣತೆ. ಕಾವ್ಯದಲ್ಲಿ ಒಂದು ಭಾಷೆ ಎಷ್ಟು ಎಫೆಕ್ಟಿವ್, ಪರಿಣಾಮಕಾರಿಯಾಗಿ ಬಳಕೆಯಾಗ್ತದೆ ಅದನ್ನು ಇಲ್ಲಿ ಗಮನಿಸುತ್ತೇವೆ. ಅಂದರೆ ಒಬ್ಬ ಓದುಗರನ್ನು ಅಪ್ರತಿಹತವಾದ ಶಕ್ತಿಯಿಂದ, ಅಂದರೆ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲಾಗದೇ ಇರುವಂತಹ ಒಂದು ಆ ಒಂದು ಶಕ್ತಿ ಭಾಷೆಗಿದೆ. ಅಂತಹ ಭಾಷೆಯನ್ನು ಯಾರು ಬಳಸಿಕೊಳ್ತಾರೋ ಅವರು ನಿಜವಾಗಿ ಒಳ್ಳೆಯ ಸಾಹಿತಿಯಾಗಿ ಬೆಳೀತಾರೆ. ಅಂತಹ ಒಂದು ಶಕ್ತಿಯಿಂದ ಓದುಗನನ್ನು ಆಕ್ರಮಿಸಿ ಗೆಲ್ಲುತ್ತದೆ ಇದು ಭಾಷೆ. ಅವನನ್ನು ಕೇವಲ ಸಮಾಧಾನಗೊಳಿಸದೆ ಈ ಭಾಷೆಯ ಅಪ್ರತಿಹತ ಶಕ್ತಿ ಅವನನ್ನು ಪ್ರವರ್ಧಮಾನಕ್ಕೆ ತರುತ್ತದೆ, ಓದುಗನನ್ನು, ಮತ್ತು ಪರಿವರ್ತಿಸುತ್ತದೆ, ಅವನನ್ನು ಮೇಲೆತ್ತುತ್ತದೆ. ಲಾಂಗಿನಸ್ ಈ ಒಂದು ಭವ್ಯತೆ ಎನ್ನುವ ಪ್ರಕಾರವನ್ನು ಕುರಿತು ಸಾಹಿತ್ಯ ಕೃತಿಗಳಲ್ಲಿ ಸಾಧಿತವಾದ ಐದು ಬಗೆಗಳನ್ನು ಹೇಳುತ್ತಾ ಬರುತ್ತಾನೆ. ಅದು ಕಾವ್ಯಾರ್ಥ ಪದಕೋಶದಲ್ಲಿ ಕೆಳಗೆ ಪಟ್ಟಿ ಮಾಡಿ ಕೊಡಲಾಗಿದೆ. ನಾನಿಲ್ಲಿ ಸಂಕ್ಷಿಪ್ತವಾಗಿ ಅದನ್ನು ಪರಿಚಯ ಮಾಡಿದ್ದೀನಿ. ಕಾವ್ಯಾರ್ಥ ಪದಕೋಶ ಇದ್ದವರು ಇದನ್ನು ಗಮನಿಸ್ಬೋದು ಸ್ನೇಹಿತರೆ. ಓಕೆ, ಭವ್ಯತೆ ಎಂಬುದು ಸಬ್ಲೈಮ್ ಎನ್ನುವಂತಹ ಪದಕ್ಕೆ ಸಂವಾದಿಯಾಗಿ ಬಳಕೆಯಾಗುತ್ತಿರುವ ಶಬ್ದ, ನೆನ್ಪಿಟ್ಕೋಬೇಕು. ಓಕೆ, ನೂರ ಅರವತ್ತೆರಡನೆಯ ಪ್ರಶ್ನೆ, ವಿಂಶತಿ ಎಂಬ ಪದದ ಅರ್ಥ. ಸಂಸ್ಕೃತ ಪದ. ಇಂತಹ ಪದಗಳನ್ನು ಕೊಟ್ಟು ಅರ್ಥವನ್ನು ಕೇಳುತ್ತಿರುತ್ತಾರೆ. ಇದು ಇತ್ತೀಚೆಗೆ ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ದಂತಹ ಪದ. ವಿಂಶತಿ ಸಂಸ್ಕೃತದಲ್ಲಿರೋದು. ವಿಂಶತಿ ಅಂದರೆ ಇಪ್ಪತ್ತು ಎಂಬ ಅರ್ಥ ಇದೆ. ನಮ್ಮ ಹಳಗನ್ನಡ ಅಥವಾ ನಡುಗನ್ನಡ ಕಾವ್ಯಗಳಲ್ಲಿ ಪಂಚವಿಂಶತಿ ಅಂತ ಪದ ಬಳಸಿದ್ದಾರೆ. ಪಂಚವಿಂಶತಿ ಅಂದರೆ ಇಪ್ಪತ್ತೈದು. ಆ ಷಡಕ್ಷರ ದೇವನ, ಗುಬ್ಬಿಯ ಮಲ್ಲನಾರ್ಯನ ನಮ್ಮ ಕೃತಿಗಳಲ್ಲಿ ಮತ್ತು ಶರಣರ ವಚನಗಳ ಪಾರಿಭಾಷಿಕ ಪದಗಳಲ್ಲಿ ಈ ಪಂಚವಿಂಶತಿ ಎಂಬ ಪದವನ್ನು ನಾನು ಕೂಡ ಗಮನಿಸಿದ್ದೇನೆ. ಶಿವನ ಇಪ್ಪತ್ತೈದು ಲೀಲೆಗಳು ಅಂತ ಹೇಳುವಾಗ ಪಂಚವಿಂಶತಿ ಲೀಲೆಗಳು ಅಂತ ಕರೆಯಲಾಗಿದೆ. ವಿಂಶತಿ ಅಂದರೆ ಅರ್ಥ ಇಪ್ಪತ್ತೈದು ಎಂಬುದು ನಿಮಗೆ ನೆನಪಿರಲಿ. ಇಂಥ ಪದಗಳು ನಾವು ಒಂದೊಂದು ಪದಗಳು ನೆನಪಿಟ್ಕೊಳ್ಳೋಕ್ಕಾಗಲ್ಲ. ಕೋಟ್ಯಾಂತರ ಪದಗಳಿವೆ ಸಂಸ್ಕೃತ ಕನ್ನಡ ಪದಗಳು. ಇವುಗಳಲ್ಲಿ ಭಾಳ ಪ್ರಚಲಿತವಾಗಿರುವಂತಹ ಯಾವುದಾದ್ರೂ ಒಂದು ಪಠ್ಯಪುಸ್ತಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ಈ ಪ್ರೌಢಶಾಲೆ ಮತ್ತು ಪಿ ಯು ಸಿ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಕೆಲವು ವಿಶಿಷ್ಟವಾದ ಪದಗಳೇನು ಕೊಟ್ಟು ಕಠಿಣ ಪದಗಳ ಅರ್ಥ ಅಂತ ಕೊಟ್ಟಿರ್ತಾರಲ್ಲ, ಪ್ರತಿ ಪಾಠ ಅಥವಾ ಗದ್ಯ ಅಥವಾ ಪದ್ಯದ ನಂತರ ಕೊಟ್ಟಿರೋ ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೋಬೇಕು ಸ್ನೇಹಿತರೆ. ಅಂತ ನಿಮಗೆ ಗೊತ್ತಿರುವಾದ ಪದಗಳಾದರೆ ಓಕೆ, ಗೊತ್ತಿಲ್ಲದೇ ಇದ್ದ ಪದಗಳು ಯಾವುದಾದ್ರೂ ಅಲ್ಲಿ ಪುಸ್ತಕದಲ್ಲಿ ಕೊಟ್ಟಿರ್ತಾರಲ್ಲ ಕ್ಲಿಷ್ಟ ಪದಗಳ ಅರ್ಥ ಅಂತ, ಅವುಗಳನ್ನು ಒಂದು ಕಡೆ ಪಟ್ಟಿ ಮಾಡ್ಕೊಂಬಿಡಿ. ಈ ಪ್ರೌಢಶಾಲೆಯ ಹಂತದಲ್ಲಿ ಮತ್ತು ಪದವಿ ಪೂರ್ವ ಹಂತದ ಟೆಕ್ಸ್ಟ್ ಬುಕ್ಗಳಿದಾವಲ್ಲ ಕನ್ನಡ, ಅವುಗಳಲ್ಲಿ ಕೊಟ್ಟಿರುವ ಕಠಿಣ ಪದಗಳನ್ನೆಲ್ಲ ಒಂದು ಕಡೆ ನೀವು ಒಂದು ಲಿಸ್ಟ್ ಮಾಡ್ಕೊಂಬಿಡಿ.
ಈಗ ಇರೋ ಅಷ್ಟೇ ಅಲ್ಲ, ಈ ಹಿಂದಿನ ಪಠ್ಯಪುಸ್ತಕ ಒಮ್ಮೆ, ಏಕೆಂದರೆ ಆರು ವರ್ಷ ಏಳು ವರ್ಷಗಳಿಗೆ ಒಮ್ಮೊಮ್ಮೆ ಪಠ್ಯಪುಸ್ತಕಗಳು ಬದಲಾವಣೆ ಆಗ್ತವೆ. ಹಿಂದಿನ ಪಠ್ಯಪುಸ್ತಕಗಳು ಸಿಕ್ಕಿದರೆ ದಯವಿಟ್ಟು ಗಮನಿಸಿ. ನಿಮ್ಮಲ್ಲಿ ಯಾವುದಾದ್ರು ಪಿ ಡಿ ಎಫ್ ಸಿಗ್ತಾ ಇರ್ತವೆ, ನಮ್ಮ ಗೂಗಲ್ಗೆ ಹೋದರೂ ಕೂಡ ನಿಮಗೆ ಕೆಲವು ಸಿಗ್ತವೆ. ಈ ಪದವಿ ಪೂರ್ವ ಮತ್ತು ಪ್ರೌಢಶಾಲೆಯ ಹಂತದ ಕನ್ನಡ ಪಠ್ಯಪುಸ್ತಕದಲ್ಲಿ ಬರುವ ಪದ್ಯಗಳ ಅಥವಾ ಗದ್ಯದ ಹಿಂದೆ ಕೊಡಲಾಗಿರುವಂಥ ಕಠಿಣ ಪದಗಳ ಅರ್ಥವನ್ನು ನೀವು ಗಮನದಲ್ಲಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಪ್ರಶ್ನೆ ನೂರ ಇಪ್ಪ ಅರವತ್ತ್ಮೂರಕ್ಕೆ ಹೋಗೋಣ. ಇದು ಅರ್ಥ ಆಯಿತು. ಇದು ನಾನು ನಿಘಂಟಿನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪದಗಳ ಅರ್ಥಗಳನ್ನು ತೋರಿಸೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಅದನ್ನು ನೆನಪಿಟ್ಕೋಬೇಕಾಗತ್ತೆ ಅಷ್ಟೇ. ವಿಂಶತಿ ಅಂದರೆ ಇಪ್ಪತ್ತು ಎಂಬ ಅರ್ಥ ಇದೆ, ಒಂದು ಸಂಖ್ಯೆ ಇದು ಅನ್ನೋದು. ಓಕೆ, ಡಿಸ್ಕ್ರಿಪ್ಟಿವ್ ಅನಾಲಿಸಿಸ್, ಹೌದು, ಇಪ್ ನೂರ ಅರವತ್ತ್ಮೂರನೇ ಪ್ರಶ್ನೆ, a descriptive analysis of Irula dialect ಎಂಬ ವಿಷಯದ ಬಗ್ಗೆ ಮಹಾಪ್ರಬಂಧ ಬರೆದು ಪಿ ಎಚ್ ಡಿ ಪದವಿ ಪಡೆದಂಥ ಪ್ರಸಿದ್ಧ ಭಾಷಾ ವಿಜ್ಞಾನಿ ಯಾರು ಅಂದರೆ, ನಾವೆಲ್ಲ ಭಾಷಾ ವಿಜ್ಞಾನವನ್ನು ಓದುವ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲೇಬೇಕಾದ. ಇವತ್ತು ಅಲ್ಲಿ ಕೊಟ್ಟಿದ್ದಾರೆ, ನಾಲ್ಕು ಜನ ಹೆಸರುಗಳನ್ನು ಕೊಡಲಾಗಿದೆ. ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ ಅವರು, ಹಂಪ ನಾಗರಾಜಯ್ಯನವರು, ಕೆಂಪೇಗೌಡರು ಮತ್ತು ಚಿದಾನಂದ ಮೂರ್ತಿಯವರ ಹೆಸರನ್ನು ಕೊಡಲಾಗಿದೆ ಸ್ನೇಹಿತರೆ. ಯಾಕೆ ಕೊಟ್ಟಿದ್ದೀನಿ ಅಂತ ಗೊತ್ತಾಯಿತು ನಿಮಗೆ ಈ ಪ್ರಶ್ನೆಯನ್ನು. ನಾನು ನಾನು ನಿನ್ನೆ ಈ ಪ್ರಶ್ನೆಯನ್ನು ರೂಪಿಸುವಾಗ ಬೇರೆ ಯಾವುದೋ ಪ್ರಶ್ನೆ ಇದ್ದದ್ದನ್ನು ಬದಲಾಯಿಸಿ ಈ ಪ್ರಶ್ನೆಯನ್ನು ಕೊಟ್ಟೆ. ಏಕೆಂದರೆ ನೀವೆಲ್ಲ ಗಮನಿಸಿರ್ತೀರಿ, ಈ ಈಗ ನಿನ್ನೆ ಅಲ್ಲ ಮೊನ್ನೆ ದಿನ ನಮ್ಮ ಶಿವರಾತ್ರಿಯ ಹಬ್ಬದ ದಿನ, ಅಂದರೆ ಇಪ್ಪತ್ತಾರನೆಯ ತಾರೀಕು ಈ ಲೋಕವನ್ನು ತ್ಯಜಿಸಿದಂಥವರು ಈ ಭಾಷಾ ವಿಜ್ಞಾನಿ. ಹೌದು, ಇಲ್ಲೇ ನಮ್ಮ ಬೆಂಗಳೂರು ಸಮೀಪ ಇರುವ ಚನ್ನಪಟ್ಟಣದ ಪಕ್ಕದಲ್ಲೇ ಬರುವ ಬ್ಯಾಡ್ರಳ್ಳಿ ಎಂಬ ಊರಿನವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದಂಥವರು. ಭಾಷಾ ವಿಜ್ಞಾನ ಕ್ಷೇತ್ರಕ್ಕೆ ಬಹಳ ಸರಳವಾದ ರೀತಿಯಲ್ಲಿ ಪುಸ್ತಕಗಳನ್ನು ಬರೆಯುವುದರೊಂದಿಗೆ ಸರಳವಾದ ರೀತಿಯಲ್ಲಿ ಭಾಷಾ ವಿಜ್ಞಾನವನ್ನು ನಮಗೆ ಪರಿಚಯಿಸಿದವರು. ನಾವು ಕನ್ನಡದ ವಿದ್ಯಾರ್ಥಿಗಳು ಇವರನ್ನು ನೆನಪಿಸಿಕೊಳ್ಳಲೇಬೇಕು ಸ್ನೇಹಿತರೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಭಾಳ ಒಳ್ಳೆಯ ಭಾಷಾ ವಿಜ್ಞಾನಿಗಳೇ. ಆದರೆ ಕೆಂಪೇಗೌಡರು ನಾನು ಇತ್ತೀಚೆಗೆ ನಿನ್ನೆ ಅಲ್ಲ ಮೊನ್ನೆ ದಿನ ಅಂದರೆ ಇಪ್ಪತ್ತಾರನೆಯ ತಾರೀಕು ನಿಧನರಾದರು. ನಾವೆಲ್ಲ ಭಾಷಾ ವಿಜ್ಞಾನದ ವಿದ್ಯಾರ್ಥಿಗಳು ಅವರನ್ನು ಸ್ಮರಿಸಬೇಕಾಗ್ತದೆ. ಹೌದು, ಡಾಕ್ಟರ್ ಕೆಂಪೇಗೌಡರು ನೀವೆಲ್ಲ ಕೇಳಿರ್ತೀರಿ, ಕನ್ನಡದ ಆ ಸಾಮಾನ್ಯ ಭಾಷಾ ವಿಜ್ಞಾನ, ಕನ್ನಡ ಭಾಷೆಯ ಚರಿತ್ರೆ ಭಾಳ ಬೃಹತ್ ಕೃತಿಗಳನ್ನ ಕೊಟ್ಟಿದ್ದಾರೆ. ಕನ್ನಡ ಏನದು ಉಪಭಾಷೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಭಾಷಾ ವಿಜ್ಞಾನಗಳನ್ನು ಬರೆದಿದ್ದಾರೆ. ಆದರೆ ತುಂಬ ನಾನು ಮೊದಲೇ ಹೇಳಿದ್ನಲ್ಲ, ತುಂಬ ಸರಳವಾದ ರೀತಿಯಲ್ಲಿ ಸಾಮಾನ್ಯ ಓದುಗರಿಗೆ ಅರ್ಥವಾಗುವುದಕ್ಕೆ ಎಷ್ಟು ಚೆನ್ನಾಗಿ ನಿರೂಪಿಸ್ತಾರೆ. ಆ ಹಳಗನ್ನಡ ಸಾಮ ಕನ್ನಡ ಭಾಷೆಯ ಚರಿತ್ರೆ ಅಂತ ಒಂದು ಪುಸ್ತಕ ಇದೆ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ ಅವುಗಳ ವ್ಯತ್ಯಾಸಗಳನ್ನು ನಮ್ಮ ಉಪಭಾಷೆಗಳಲ್ಲಿ, ಅದರಲ್ಲೂ ಪ್ರಾದೇಶಿಕ ಉಪಭಾಷೆಗಳು ಮತ್ತು ಸಾಮಾಜಿಕ ಉಪಭಾಷೆಗಳಲ್ಲಿ ಕನ್ನಡದಲ್ಲಿಯೇ ಉಂಟಾಗುವಂತಹ ಕೆಲವು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಕೊಡುತ್ತಾರೆ. ಅತ್ಯಂತ ಅಪೂರ್ವವಾದಂತಹ ಕೃತಿಗಳನ್ನು ಕೊಟ್ಟು ಹೋಗಿರುವಂಥವರು ನಮ್ಮ ಡಾಕ್ಟರ್ ಕೆಂಪೇಗೌಡ ಅವರು. A descriptive analysis of Irula dialect ಎನ್ನುವಂಥದ್ದು ನಮ್ಮ ಕೆಂಪೇಗೌಡರ ಪಿ ಎಚ್ ಡಿ ಮಹಾಪ್ರಬಂಧ. ಸ್ನೇಹಿತರೆ, ನೆನಪಿಸ್ಕೊಳ್ಳೋಣ, ಡಾಕ್ಟರ್ ಕೆಂಪೇಗೌಡರಿಗೆ ನಾವೆಲ್ಲ ಕೃತಜ್ಞರಾಗಿರಬೇಕಾಗ್ತದೆ. ಅವರ ಇದನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ ಸ್ನೇಹಿತರೆ, ಗಮನಿಸಿ.
ಅವರ ಒಂದು ಇದನ್ನು ಕೂಡ ಕೊಟ್ಟಿದ್ದೀನಿ. ನಾನು ನನ್ನ ಹೊಸಗನ್ನಡ ಕವಿಚರಿತೆಯಲ್ಲಿ ಡಾಕ್ಟರ್ ಕೆಂಪೇಗೌಡರ ಬಗ್ಗೆ ಬರೆದಿಲ್ಲ. ನಾನು ಅದೇನೋ ಅನಾ ಇದರಿಂದ ಏನೋ ಗೊತ್ತಿಲ್ಲ, ಅನವಧಾನವೋ ಅಥವಾ ನನಗೆ ಅವರ ಬಗ್ಗೆ ಮಾಹಿತಿಗಳು ಸಿಕ್ಕಿಲ್ಲ. ಹಾಗಾಗಿ ನನ್ನ ಹೊಸಗನ್ನಡ ಕವಿಚರಿತೆಯಲ್ಲಿ ಈ ಬಗ್ಗೆ ಮಾಹಿತಿಗಳು ಇರಲಿಲ್ಲ. ನಾನು ಬೇರೆ ಕಡೆಯಿಂದ ಯಾವುದು ಬುಕ್ ಬ್ರಹ್ಮ ಅಲ್ಲಿಂದ ಯಾವುದು ತಗೊಂಡು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅವರ ಜನನ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಹದಿನೈದು ಅಂದರೆ ಆಗಸ್ಟ್ ಹದಿನೈದು, ನಿಧನ ನಿನ್ನೆ ಮೊನ್ನೆ ಇಪ್ಪತ್ತಾರನೇ ತಾರೀಕು ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರನೆಯ ತಾರೀಕು ನಮ್ಮ ಕೆಂಪೇಗೌಡರು ನಮ್ಮನ್ನು ಅಗಲಿದರು. ಅವರ ಪರಿಚಯವನ್ನು ಅಲ್ಲಿ ಕೊಡಲಾಗಿದೆ. ಅಲ್ಲಿ ಅಂಡರ್ಲೈನ್ ಮಾಡಿದ್ದೇನೆ. A descriptive analysis of Irula dialect ಎಂಬ ವಿಷಯ ಕುರಿತು ಸಲ್ಲಿಸಿದ ಮಹಾಪ್ರಬಂಧಕ್ಕೆ ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿಯೇ ಇವರು ಪಿ ಎಚ್ ಡಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಓಕೆ, ಪಿ ಎಚ್ ಡಿ ಪದವಿ ಪಡೆದಿದ್ದಾರೆ ಸ್ನೇಹಿತರೆ. ಅವರ ಕೆಲವು ಕೃತಿಗಳ ಹೆಸರುಗಳನ್ನು ಕೂಡ ಅಲ್ಲಿ ಕೊಡಲಾಗಿದೆ, ನೆನ್ಪಿಟ್ಕೋಬೇಕು. ಸಾಮಾನ್ಯ ಭಾಷಾ ವಿಜ್ಞಾನ, ಕನ್ನಡ ಭಾಷಾ ಚರಿತ್ರೆ ಅಲ್ಲಿದೆ ನೋಡಿ, ನಾನು ಅದನ್ನೇ ಹೇಳಿದ್ದು. ಇವೆಲ್ಲ ಬಹಳ ಅತ್ಯುತ್ತಮವಾದ ಪುಸ್ತಕಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ ಡಾಕ್ಟರ್ ಕೆಂಪೇಗೌಡರು ನಮಗೆಲ್ಲ.